ಶಿರಾ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ವತಿಯಿಂದ ಶಿರಾ ನಗರದ ಕನ್ನಡ ಭವನದಲ್ಲಿ ನಡೆದ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಮಹನೀಯರಿಗೆ ಅಭಿನಂದನೆ ಸಮಾರಂಭ ಮತ್ತು ಕವಿಗೋಷ್ಠಿ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ವಿಧಾನ ಪರಿಷತ್ ಸದಸ್ಯ ಚಿದಾನಂದ ಎಂ ಗೌಡ ಅವರು, ಈ ಸಂದರ್ಭದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾಧ್ಯಕ್ಷ ಕೆಎಸ್ ಸಿದ್ದಲಿಂಗಪ್ಪ, ತಾಲೂಕು ಅಧ್ಯಕ್ಷ ಬಿಪಿ ಪಾಂಡುರಂಗಯ್ಯ, ಪ್ರಾಂಶುಪಾಲ ಚಂದ್ರಯ್ಯ, ಸಾಹಿತಿಗಳಾದ ಚಂದ್ರಣ್ಣ, ಹಿರಿಯ ಕಾದಂಬರಿಕಾರರಾದಂತಹ ಶ್ರೀಮತಿ ಕಮಲಾ ನರಸಿಂಹ ಅವರು, ನಿಕಟಪೂರ್ವ ಅಧ್ಯಕ್ಷರಾದ ರಮಾಕುಮಾರಿ, ಸಾಹಿತಿಗಳಾದ ಶ್ರೀಮತಿ ಶೈಲಾ ನಾಗರಾಜು, ರಶ್ಮಿ ಕುಮಾರ್, ರೇಣುಕಮ್ಮ, ಮಾಜಿ ತಾಲೂಕು ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ವೈಎ ನರೇಶ್, ಶಿರಾ ಬ್ಲಾಕ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಶಿವು ಚೆಂಗಾವರ, ಕಾರ್ಯದರ್ಶಿ ಪರಮೇಶ್ ಗೌಡ, ಗೌರವ ಕಾರ್ಯದರ್ಶಿ ದೊಡ್ಡಣ್ಣ, ಕೋಶಾಧ್ಯಕ್ಷ ಹೇಮಂತರಾಜು, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಆರ್ ನಾಗರಾಜು, ರೈತ ಸಂಘದ ಅಧ್ಯಕ್ಷ ಧನಂಜಯ ಆರಾಧ್ಯ, ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯ ಚಿಕ್ಕಣ್ಣ, ಮುಖಂಡ ನಾಗರಾಜ್ ಸಂತೆಪೇಟೆ, ಗ್ರಾಮ ಪಂಚಾಯಿತಿ ಸದಸ್ಯ ಶಿವು ಸ್ನೇಹಪ್ರಿಯ, ಸಾಹಿತಿಗಳು, ರೈತರು ಹಾಗೂ ಮುಖಂಡರು ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು.
ಇವತ್ತೇನಾಗಿದೆ, ಈ ನಮಗೆ ಮನುಷ್ಯನಿಗೆ ಎಲ್ಲೋ ಒಂದು ಕಡೆ ಭಾಷೆ, ನಮ್ಮ ಪರಂಪರೆ, ಸಾಹಿತ್ಯ, ಸಂಸ್ಕೃತಿ ಇವೆಲ್ಲ ನಮ್ಮ ಜೀವನದ ಒಂದು ಅವಿಭಾಜ್ಯ ಅಂಗಗಳು. ನಾವೆಲ್ಲ ಬೇರೆ ಬೇರೆ ರಾಜಕೀಯ ಇರುತ್ತೆ, ಅಥವಾ ನಾವು ಮಾಡುವಂಥ ವೃತ್ತಿ ಇರ್ಬೋದು, ಅಥವಾ ನಾವು ಮಾಡುವಂಥ ಬಿಸ್ನೆಸ್ ಇರ್ಬೋದು. ಇವೆಲ್ಲದರ ಮಧ್ಯೆ ಅದೆಲ್ಲ ಒಂದು ಅಂಗ ಆದರೆ ಮನುಷ್ಯನಿಗೆ ಒಂದು ರೀತಿ ಮನಃಶಾಂತಿಯನ್ನು ಕೊಡುವಂಥದ್ದು ಅಂತ ಹೇಳಿದ್ರೆ ನಮ್ಮ ಆಚಾರ ವಿಚಾರಗಳು, ಸಾಹಿತ್ಯ, ಸಂಸ್ಕೃತಿಗಳು. ಸೊ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಜಕ್ಕೂ ಕೂಡ ನಮ್ಮ ತಾಲೂಕಿನಲ್ಲಿ ಸಾಹಿತ್ಯಿಕವಾಗಿ ಇನ್ನೂ ನಮ್ಮ ತಾಲೂಕು ಸಾಕಷ್ಟು ಬೆಳಿಬೇಕಾಗಿದೆ. ಯಾಕೆಂತ ಹೇಳಿದ್ರೆ ನಾನು ಶಿರಾಗೆ 2002ರಲ್ಲಿ ಬಂದು ಒಂದು ವಿದ್ಯಾಸಂಸ್ಥೆ ಪ್ರಾರಂಭ ಮಾಡಬೇಕು ಅಂತ ಆಲೋಚನೆ ಮಾಡಿದಾಗ ನನಗೆ ಎರಡು ಮುಖ್ಯವಾದ ವಿಚಾರಗಳು ನನ್ನ ಮುಂದೆ ಇತ್ತು. ಒಂದು, ಶೈಕ್ಷಣಿಕವಾಗಿ ಶಿರಾ ನಗರವನ್ನು ಅಭಿವೃದ್ಧಿ ಮಾಡಬೇಕು, ಶಿರಾ ನಗರದ ಮಕ್ಕಳಿಗೆ ಶೈಕ್ಷಣಿಕವಾಗಿ ಒಂದು ಒಳ್ಳೆಯ ಶಿಕ್ಷಣವನ್ನು ಕೊಡಬೇಕು ಅನ್ನೋದು ಒಂದು. ಇನ್ನೊಂದು, ಸಾಹಿತ್ಯಿಕವಾಗಿ ಮತ್ತು ಸಾಂಸ್ಕೃತಿಕವಾಗಿ ಕೂಡ ನಗರ ಬೆಳಿಬೇಕು, ತಾಲೂಕು ಬೆಳಿಬೇಕು. ಎಲ್ಲ ಒಂದು ಕಡೆ ನಾವು ಆ ದಕ್ಷಿಣ ಕನ್ನಡ ಭಾಗಕ್ಕೆ ಹೋಲಿಸ್ಕೊಂಡ್ರೆ, ಈ ಉಡುಪಿ ಇರ್ಬೋದು, ಮಂಗಳೂರು, ಕರಾವಳಿ ಭಾಗ, ಈ ಭಾಗಗಳಿಗೆ ಹೋಲಿಸ್ಕೊಂಡ್ರೆ ಎಲ್ಲ ಒಂದು ಕಡೆ ನಾವು ಇನ್ನೂ ಸ್ವಲ್ಪ ನಮ್ಮ ಯುವ ಜನತೆ, ವಿಶೇಷವಾಗಿ ಯುವಕರು ಈ ಕಡೆ ಹೆಚ್ಚು ಒಲವನ್ನು ತೋರಿಸ್ತಾ ಇಲ್ಲ ಅನ್ನೋದು ಒಂದು ಕೊರತೆ. ಅದು ಕೂಡ ಆಗಬೇಕು ಅನ್ನೋ ಎರಡು ಮುಖ್ಯ ಉದ್ದೇಶಗಳನ್ನು. ಇನ್ನು ಸಹಜವಾಗಿ ಇವೆರಡು ಆದರೆ ಆರ್ಥಿಕವಾಗಿ ಸಮಾಜ ಸದೃಢಗೊಳ್ಳುತ್ತೆ, ಆರ್ಥಿಕವಾಗಿ ಅದು ಬೆಳೆಯುತ್ತೆ. ಹಾಗೆ ನಾನು ರಶ್ಮಿ ಮೇಡಮ್ ಅವ್ರನ್ನ ಮರ್ತಿದ್ದೆ, ಅದು ಅವ್ರನ್ನ ತೋರಿಸ್ಕೊತಿದ್ದೀನಿ. ಅವರು ನಮ್ಮ ತಾಲೂಕಿಗೆ ನಾನು ಕಂಡಂತೆ ಒಂದು ರೀತಿ ಒಂದು ಒಳ್ಳೆ ಒಂದು ಒಳ್ಳೆ ಅಸೆಟ್. ಒಂದು ಅವರ ಒಂದು ಏನ್ ಮಾಡ್ತಾರೆ, ಅದು ಆಂಕರಿಂಗ್ ಮಾಡ್ತಾರಲ್ಲ, ನಿರೂಪಣೆ, ಆ ನಿರೂಪಣಾ ಸಾಮರ್ಥ್ಯ ಮತ್ತು ಅಚ್ಚುಕಟ್ಟಾಗಿ ಯಾವುದೇ ಒಂದು ವಿಚಾರವನ್ನು ನಿರೂಪಣೆ ಮಾಡುವಂಥ ಸಾಮರ್ಥ್ಯ ಅವರಲ್ಲಿದೆ. ಹಾಗಾಗಿ ಈ ಥರದ್ದು ಹೆಚ್ಚೆಚ್ಚು ಜನ ಬರಬೇಕು. ಒಬ್ರು ರಶ್ಮಿ ಮೇಡಮ್ ಒಬ್ಬರೇ ಅಲ್ಲ, ಒಬ್ರು ಪಾಂಡುರಂಗ ಇವರಲ್ಲ, ಒಬ್ರು ಸಿದ್ಲಿಂಗಪ್ಪ ಅಲ್ಲ, ಈ ಥರದವ್ರು 100 ಜನ ನಾವು ಬೆಳೆಸ್ಬೇಕಾಗಿದೆ. ಈ ತಾಲೂಕಿಗೆ ಅದರ ಅಗತ್ಯ ಬಹಳ ಇದೆ, ಅದರ ಅಗತ್ಯ ಬಹಳ ಇದೆ. ನಮ್ಮಲ್ಲಿ ಓದುವ ಸಂಸ್ಕೃತಿ ಇಲ್ಲ. ಎಲ್ಲೋ ಒಂದ್ ಕಡೆ ನಾವೆಲ್ಲ ನಮ್ಮದೇ ಆದ ವಿಚಾರದಲ್ಲಿ ಬಿಸಿಯಾಗಿರ್ತೀವಿ. ಪುಸ್ತಕ ಓದೋದು ಅಥವಾ ಕವಿಗಳನ್ನ ಸಣ್ಣ ಸಣ್ಣ ಸಾಹಿತ್ಯಗೋಷ್ಠಿ ಮಾಡುವಂಥದ್ದು ಇರ್ಬೋದು, ಅಥವಾ ವಿಚಾರ ಮಾತನಾಡಿ ಹೋಗಿರುವಂಥದ್ದಿದೆ. ಆದ್ರೆ ಎಲ್ಲೋ ಒಂದ್ ಕಡೆ ಅಮೂಲಾಗ್ರವಾಗಿ ಇವತ್ತು ಶಿರಾಗೆ ದೊಡ್ಡ ಕೊರತೆ, ವ್ಯವಹಾರಗಳು, ಬಿಸ್ನೆಸ್ ಚೆನ್ನಾಗಿ ನಡೀತಾ ಇದೆ. ರಾಜಕೀಯ ಕ್ಷೇತ್ರದಲ್ಲಿ ನಾವು ಮುಂದೆ ಇದ್ದೇವೆ, ರಾಜಕೀಯ ಕ್ಷೇತ್ರದಲ್ಲಿ ಚೆನ್ನಾಗಿದ್ದೇವೆ, ರಾಜ್ಯ ಮಟ್ಟದಲ್ಲಿ ದೇಶ ಮಟ್ಟದಲ್ಲಿ ಗುರುತಿಸ್ಕೊಳ್ಳುವಂಥ ಕೆಲಸ ಆಗಿದೆ. ಶೈಕ್ಷಣಿಕವಾಗಿ ಪ್ರಗತಿ ಚೆನ್ನಾಗಿದೆ. ಇನ್ನು ಬೇಕಾಗಿರೋದು ಸಾಹಿತ್ಯಿಕವಾಗಿ ಸಾಂಸ್ಕೃತಿಕವಾಗಿ ನಮ್ಮ ತಾಲೂಕನ್ನ ಈ ಭಾಗವನ್ನ ಬೆಳೆಸಬೇಕು. ಅದಕ್ಕೆ ಪೂರಕ ಅನ್ನೋ ರೀತಿ ಈ ಜಾಗದಲ್ಲಿ ಕನ್ನಡ ಭವನ ಆಗಿರೋದು. ಈ ಜಾಗದಲ್ಲಿ ಕನ್ನಡ ಭವನ ಏನಾಯ್ತು, ನಾನು ಸುಮ್ಮನೆ ಯೋಚನೆ ಮಾಡ್ತಾ ಇದ್ದೆ ಇಲ್ಲಿ ಕೂತು ವೇದಿಕೆ ಮೇಲೆ ಕೂತಿದ್ದಾಗ. ಪುಸ್ತಕಗಳನ್ನು ಓದುವಂತ ಒಂದು ಒಳ್ಳೆ ಗ್ರಂಥಾಲಯ ಅದಾಗಬೇಕಾಗುತ್ತೆ. ಇದೆಲ್ಲರಿಗೂ ಪ್ರೋತ್ಸಾಹ ಕೊಟ್ಟಾಗ ಮಾತ್ರ ನಾವು ಕನ್ನಡ ಭಾಷೆಗೆ ಒತ್ತು ಕೊಟ್ಟು ಇನ್ನೊಂದಷ್ಟು ಹೆಚ್ಚಿನ ಮಟ್ಟಕ್ಕೆ ಬೆಳೆಸ್ಬೋದು, ನಾವು ಮಾಡಿದ್ದಕ್ಕೂ ಸಾರ್ಥಕ ಆಗುತ್ತೆ ಅನ್ನೋ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಿ, ನಾನು ಹೇಳಿದೆ ಆ ಬಿಗಿನಿಂಗಲ್ಲಿ ಮಾತಾಡ್ತಾ, ಭಾಷೆಗೆ ಎಂಥ ಶಕ್ತಿ ಇರುತ್ತೆ ಅಂತ. ನಿಮಗೆ ಈ ಹಬ್ಬದೂಟ ಉಂಡಷ್ಟು ಖುಷಿ ಆಗುತ್ತೆ ಕನ್ನಡ ಭಾಷೆ ವಿಚಾರ ಬಂದಾಗ. ನೀವು ಇಂಗ್ಲಿಷ್ ಭಾಷೆ ಏನೇ ಆದ್ರೂ ಕೂಡ ಅದೊಂದು ವ್ಯಾವಹಾರಿಕ ಭಾಷೆ, ಅದು ನಿಮ್ಮ ಮನಸ್ಸಿಗೆ ತೃಪ್ತಿ ಕೊಡುವಂಥದ್ದಲ್ಲ, ನೆಮ್ಮದಿ ಕೊಡುವಂಥದ್ದಲ್ಲ. ಆದ್ರೆ ಈ ಕನ್ನಡ ಭಾಷೆ ಬಗ್ಗೆ ರುದ್ರಪ್ಪನವ್ರು ಇರ್ಬೋದು, ಅವರನ್ನ ಓದ್ತಾ ಓದ್ತಾ ಹೋದ್ರೆ ಅದೊಂದು ಬೇರೆ ಪ್ರಪಂಚ. ಆ ಪ್ರಪಂಚದಲ್ಲೇ ನಾವು ಮುಳುಗೋಗ್ಬಿಡ್ತೀವಿ. ಹಾಗಾಗಿ ಇವತ್ತಿನ ನನಗನ್ಸುತ್ತೆ, ಇವತ್ತಿನ ನಡ್ತಕ್ಕಂಥ ಕ್ರೈಮ್ಗಳೇನು ನಡೀತಾ ಇದ್ದಾವೆ, ಇವತ್ತೇನು ನಮ್ಮಲ್ಲಿ ಕ್ರೌರ್ಯ ಏನು ಸಮಾಜದಲ್ಲಿ ನಡೀತಾ ಇದೆ, ಅವೆಲ್ಲಕ್ಕೆ ಕಾರಣ ಎಲ್ಲೋ ಒಂದ್ ಕಡೆ ನಾವು ಈ ರೀತಿ ಸಾಹಿತ್ಯಿಕವಾಗಿ, ಧಾರ್ಮಿಕವಾಗಿ, ಸಾಂಸ್ಕೃತಿಕವಾಗಿ ನಮ್ಮ ಯುವ ಜನಾಂಗಕ್ಕೆ ಸರಿಯಾದ ರೀತಿಯಲ್ಲಿ ಮಾರ್ಗದರ್ಶನ ಕೊಡ್ತಾ ಇಲ್ಲ. ಆ ಕಾರಣಕ್ಕಾಗಿ ಇವತ್ತು ದಿನ ಪತ್ರಿಕೆಯಲ್ಲಿ ಭಯಾನಕವಾದಂಥ ಸುದ್ದಿ, ಯಾರೋ ವಿದೇಶಿ ಮಹಿಳೆಯರ ಮೇಲೆ, ಎಲ್ಲಿ? ಕಲಬುರಗಿನಲ್ಲಿ, ಕೊಪ್ಪಳದಲ್ಲಿ ಅವ್ರು ಯಾರೋ ಫಾರಿನ್ ಟೂರಿಸ್ಟ್ ಬಂದಿರೋರ ಮೇಲೆ 22-23 ವರ್ಷದ ಹುಡುಗರು ದೌರ್ಜನ್ಯ ನಡೆಸ್ತಾರೆ, ನಾಲಿಗೆ ತಳ್ಳಿ ಆ ಒಬ್ಬಂದು ಸಾವಾಗುತ್ತೆ. ಈ ರೀತಿಯ ಇವೆಲ್ಲ ಎಲ್ಲಿ ಕ್ರೌರ್ಯ? 22 ವರ್ಷದ ಹುಡುಗರು, ಇದೆಲ್ಲ ಯಾಕೆ ಆಗ್ತಾ ಇದೆ? ಖಂಡಿತವಾಗ್ಲೂ ಕೂಡ ಪ್ರಜ್ಞಾವಂತರಾದವರು ಪ್ರತಿಯೊಬ್ಬರು ಕೂಡ ಬಹಳ, ಯಾಕೆ ನಮ್ಗೇನಾಗಿದೆ, ನಮಗೆ ಬಿಸಿ ತಟ್ಟೋದು ಯಾವಾಗ ಅಂದ್ರೆ ನಮಗೇನಾದ್ರೂ ತೊಂದರೆ ಆದಾಗ. ಈ ರೀತಿಯ ವಿಚಾರಗಳು ಎಲ್ಲೇ ನಡೆದ್ರೂ ಕೂಡ ಅದನ್ನ ಖಂಡಿಸ್ಬೇಕಾಗುತ್ತೆ. ನಾವು ಅದನ್ನ ಸ್ಪಷ್ಟವಾದ ಮಾತುಗಳಲ್ಲಿ, ನಮ್ಮ ಸಾಹಿತಿಗಳ ಕೆಲಸನೇ ಅದಾಗಬೇಕು, ಸಾಹಿತಿಗಳ ಕೆಲಸನೇ ಅದಾಗಬೇಕು. ಏಕೆಂದ್ರೆ ನಾವು ಒಂಥರ ವಾರಸುದಾರರಿದ್ದಂಗೆ, ನೀವೆಲ್ಲ ವಾರಸುದಾರರು. ಸಂಸ್ಕೃತಿ ಮತ್ತು ಸಾಹಿತ್ಯ ಮತ್ತೆ ಆಚಾರ ವಿಚಾರಗಳ ವಾರಸುದಾರರು ಯಾರಪ್ಪ ಅಂತ ಹೇಳಿದ್ರೆ ಆ ಭಾಗದ, ಆ ರಾಜ್ಯದ, ಆ ದೇಶದ ಸಾಂಸ್ಕೃತಿಕ ಪ್ರತಿನಿಧಿಗಳು ಅಂತ ಏನ್ ಹೇಳ್ತೀವಿ ಅವರಾಗ್ತಾರೆ. ಆ ಕಾರಣಕ್ಕಾಗಿ ಈ ತರದ ವಿಚಾರಗಳು ಬಂದಾಗ, ಅದು ಪತ್ರಿಕೆಯಲ್ಲಿ ಬಂದಾಗ, ಪತ್ರಿಕೆ ಮುಖಾಂತರ ಆದ್ರೂ ಪರವಾಗಿಲ್ಲ, ಒಂದು ಪತ್ರಿಕೆಯಲ್ಲಿ ಹೇಳಿಕೆ ಕೊಡೋದ್ರ ಮುಖಾಂತರ. ವೆರಿ ಅನ್ಫಾರ್ಚುನೇಟ್ಲಿ, ಬಹಳ ನೋವಿನ ಸಂಗತಿ ಏನಂದ್ರೆ, ಆ ಥರ ದೌರ್ಜನ್ಯಗಳಾಗುತ್ತೆ, ಆದ್ರೆ ಯಾರೊಬ್ರು ಅದನ್ನ ಖಂಡಿಸೋದಕ್ಕೆ ಹೋಗೋದಿಲ್ಲ.
ಅಭಿನಂದನಾ ಪುರಸ್ಕಾರವನ್ನು ಸಲ್ಲಿಸುತ್ತಿರುವುದು ನಮ್ಮೆಲ್ಲರ ಸಂತಸದ ವಿಷಯವಾಗಿದೆ. ದೇಹಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯದಲ್ಲಿ ಆಧ್ಯಾತ್ಮಿಕ ಗುರುಗಳಾಗಿ ಸೇವೆಯನ್ನ ಸಲ್ಲಿಸುತ್ತಿದ್ದಾರೆ. ಸೌಭಾಗ್ಯದ ವಿಷಯವಾಗಿದೆ. ಶ್ರೀಯುತರಿಗೆ ನಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳು. ನಂತರ ಶ್ರೀ ವಲ್ಲಿ ಸಾಬರವರು, ಪತ್ರಿಕಾರಂಗ, ಶ್ರೀಯುತರು ವೇದಿಕೆಗೆ ಆಗಮಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಪ್ರಶಸ್ತಿಯನ್ನ ಸ್ವೀಕರಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ. ಡಾಕ್ಟರ್ ಶ್ರೀನಾಥ್ ರವರ ಸಲ್ಲಿಸುತ್ತಾ ಬಡ ರೋಗಿಗಳಿಗೆ. ವಲ್ಲಿ ಸಾಬ್ರವರು ಪತ್ರಿಕಾ ವರದಿಗಾರರು. ಶ್ರೀಯುತರು ಮೂಲತಃ ಬರಗೂರಿನವರು. ಇವರು ಪತ್ರಿಕಾ ರಂಗದಲ್ಲಿ ಹಲವು ವರ್ಷಗಳಿಂದ ಸೇವೆಯನ್ನ ಸಲ್ಲಿಸುತ್ತಾ ತಮ್ಮ ಸಾಧನೆಯನ್ನ ನೀಡಿದ್ದಾರೆ, ನಿದರ್ಶನವನ್ನ ನೀಡಿದ್ದಾರೆ. ಮಹಾರಾಷ್ಟ್ರ, ಚೆನ್ನೈ, ಹಲವು ರಾಜ್ಯಗಳಲ್ಲಿ ತಮ್ಮ ಅತ್ಯುತ್ತಮ ಪ್ರದರ್ಶನವನ್ನ ನೀಡಿ ಜನರ ಮನಸ್ಸನ್ನ ಸೆಳೆದಿದ್ದಾರೆ. ಶ್ರೀಯುತರಿಗೆ ಗಡಿನಾಡು ಉತ್ಸವ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿಗಳು ಬಂದಿದ್ದು, ನಮ್ಮೆಲ್ಲರ ಪರವಾಗಿ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ.
ನಂತರ ಮಂಜುನಾಥ್ ರವರು ಆಧುನಿಕ ಕೃಷಿ ತಜ್ಞರು ಹಾಗೂ ಸಮಾಜ ಇವರು ಆಧುನಿಕ ಕೃಷಿಯಲ್ಲಿ ಉತ್ತಮ ಇಳುವರಿಯನ್ನ ಪಡೆದು ಹಲವು ರೈತರಿಗೆ ಮಾದರಿಯಾಗಿದ್ದಾರೆ. ಶ್ರೀಯುತರಿಗೆ ನಮ್ಮೆಲ್ಲರ ಪರವಾಗಿ ಸಾಹಿತ್ಯ ಪರಿಷತ್ ವತಿಯಿಂದ ಪುರಸ್ಕಾರವನ್ನ ನೀಡುತ್ತಾ, ಬಾಲಕಿಯರ ಪ್ರೌಢಶಾಲೆಯಲ್ಲಿ ಸಂಗೀತದ ಶಿಕ್ಷಕರಾಗಿ ಸಂಗೀತದ ರಸದೂಟವನ್ನ ಮಕ್ಕಳಿಗೆ ಬಡಿಸುತ್ತಿದ್ದಾರೆ. ಶ್ರೀಯುತರಿಗೆ ಸನ್ಮಾನಿಸುತ್ತಿರುವುದು ನಮ್ಮೆಲ್ಲರ ಸಂತಸದ ಕ್ಷಣವಾಗಿದ್ದು, ಶ್ರೀಯುತರಿಗೆ ನಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ಸಿರಾ ತಾಲೂಕಿನ ಭೂಪಸಂದ್ರದವರು ರಂಗಭೂಮಿ ಕಲಾವಿದರಾಗಿ ರಂಗಭೂಮಿ ಕ್ಷೇತ್ರದಲ್ಲಿ ಹಲವಾರು ಸಾಧನೆಗಳನ್ನ ಮಾಡುತ್ತಾ ಹಲವು ಪ್ರದರ್ಶನಗಳನ್ನ ನೀಡಿ ಜನರ ಮನಸ್ಸನ್ನು ಗೆದ್ದು ಈ ದಿನ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಶ್ರೀಯುತರಿಗೆ ನಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಬೀದಿಯಲ್ಲಿ ವಾಸಿಸುತ್ತಿದ್ದಾರೆ. ಇವರು ಜ್ಯೋತಿಷ್ಯ ಕ್ಷೇತ್ರದಲ್ಲಿ ಉತ್ತಮ ಸಾಧನೆಗೈದು ಈ ದಿನ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಈ ಸುಸಮಯದಲ್ಲಿ ನಮ್ಮೆಲ್ಲರ ಪರವಾಗಿ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಶ್ರೀಯುತರು ವೇದಿಕೆಗೆ ಆಗಮಿಸಬೇಕು. ಶಿವು ಚಂಗಾವರ. ಇವರು ಸಾಹಿತ್ಯ ಕ್ಷೇತ್ರದಲ್ಲಿ ಉತ್ತಮ ಸಾಧನೆ ಮಾಡಿ ಹಲವು ಬರಹಗಳನ್ನ ಪ್ರಕಟಿಸಿದ್ದಾರೆ ಹಾಗೂ ರಂಗಭೂಮಿ ಕ್ಷೇತ್ರದಲ್ಲೂ ಕೂಡ ಸಾಧನೆ ಮಾಡಿ ಹಲವು ಪ್ರದರ್ಶನಗಳನ್ನ ನೀಡಿ ಜನರ ಮನಸ್ಸನ್ನ ಸೆಳೆದಿದ್ದಾರೆ. ಶ್ರೀಯುತರಿಗೆ ನಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಇವರು ಗಣಿತ ವಿಷಯದಲ್ಲಿ ರಾಜ್ಯ, ಜಿಲ್ಲಾ ಮತ್ತು ತಾಲೂಕು ಗಣಿತ ಕಾರ್ಯಾಗಾರಗಳಲ್ಲಿ ಶ್ರೀಯುತರಿಗೆ ಅಭಿನಂದನೆಗಳನ್ನ ಸಲ್ಲಿಸುತ್ತಾ ಮುಂದಿನ ಉತ್ತಮ ಚಿತ್ರಕಲೆಯಲ್ಲಿ ತಮ್ಮ ಪ್ರದರ್ಶನವನ್ನ ನೀಡಿದ್ದು ಹಾಡುಗಾರರು ಹಾಗೂ ನಿರೂಪಕಿಯಾಗಿ ಕೂಡ ಗುರುತಿಸಿಕೊಂಡಿದ್ದಾರೆ. ಶ್ರೀಯುತ ಸಿದ್ದೇಶ್ ರವರ ಧರ್ಮಪತ್ನಿಯಾದಂತಹ ಇವರು ಸಾಹಿತ್ಯ ಶ್ರೀಯುತರು ಮೂಲತಃ ಪಟ್ನಾಯಕ್ನಹಳ್ಳಿಯವರಾಗಿದ್ದು ಹಲವು ರೈತರಿಗೆ ಮಾದರಿಯಾಗಿ ಈ ದಿನ ರಾಜ್ಯೋತ್ಸವ ಪುರಸ್ಕಾರಕ್ಕೆ ಭಾಜನರಾಗಿದ್ದಾರೆ.
ಶ್ರೀಯುತರಿಗೆ ನಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದು, ಸಿರಾ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಕಳೆದ 7 ವರ್ಷಗಳಿಂದ ಕರ್ತವ್ಯ ನಿರ್ವಹಿಸುತ್ತಿದ್ದು, ಬಡ ರೋಗಿಗಳಿಗೆ ತಮ್ಮ ಸೇವೆಯನ್ನ ನೀಡಿ ಈ ದಿನ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ.
ತುರ್ತಾಗಿ ಹೋಗ್ಬೇಕು. ನಾವು ಕಳೆದ 3 ವರ್ಷಗಳಿಂದ ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ವಿ. ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯ ಸೇವೆ ಸಲ್ಲಿಸತಕ್ಕಂಥ ಮಹನೀಯರಿಗೆ ರಾಜ್ಯೋತ್ಸವದ ತಿಂಗಳಲ್ಲಿ, ನವೆಂಬರ್ ತಿಂಗಳಲ್ಲಿ ಒಂದು ರಾಜ್ಯೋತ್ಸವ ಅಭಿನಂದನಾ ಪುರಸ್ಕಾರ ಅಂತ ಹೇಳ್ಬಿಟ್ಟು ಏರ್ಪಡಿಸ್ತಾ ಇದ್ವಿ. ಈ ವರ್ಷ ಸ್ವಲ್ಪ ತಡ ಆಯ್ತು, ಯಾಕಂದ್ರೆ ಬರಗೂರು ಆ ಮಾಸ್ಟ್ರು ನಮಗೆ ಸಾಕಷ್ಟು ಟೈಮ್ಗಳನ್ನ ತೆಗೆದುಕೊಂಡ್ರು. ಒಂದು ಬರ್ತೇನೆ ಅಂತ ಹೇಳ್ಬಿಟ್ಟು, ಮತ್ತೆ ಅವ್ರಿಗೊಂದ್ಸರಿ ಕಣ್ಣಾಪರೇಷನ್ ಆಯಿತು, ಹುಷಾರಿಲ್ದಂಗೆ ಆಯಿತು. ಮತ್ತೆ ಒಂದು 2-3 ಡೇಟ್ ಕೊಟ್ಟು ನಮಗೆ, ಅದಾದ ನಂತರ ಅವ್ರು ಬೇರೆ ಕಾರ್ಯಕ್ರಮಕ್ಕೆ ಫಿಕ್ಸ್ ಆದ್ರಿಂದ ಸ್ವಲ್ಪ ತಡ ಆಯಿತು. ಹಾಗಾಗಿ ಇವತ್ತಿನ ಈ ಕಾರ್ಯಕ್ರಮ ನಾವು ಅಭಿನಂದನಾ ಪುರಸ್ಕಾರ ಅಂತಂದ್ರೆ ರಾಜ್ಯೋತ್ಸವ ಅಭಿನಂದನಾ ಪುರಸ್ಕಾರ ಅಂತ ಹೇಳ್ಬಿಟ್ಟು, ಯಾಕಂದ್ರೆ ತಾಲೂಕು ಆಡಳಿತದವ್ರು ಮಾಡ್ತಾ ಇರ್ತಾರೆ, ಬಟ್ ಯಾರಿಗೆ ಬೇಕೋ ಅವ್ರು ಅರ್ಜಿ ಹಾಕೋಬೇಕು ಅವ್ರ ಹತ್ರನ. ನಾನು ಇಂಥ ಸಾಧನೆ ಮಾಡಿದ್ದೀನಿ, ಇಂಥ ಸೇವೆ ಮಾಡ್ತಾ ಇದ್ದೀನಿ, ನನಗೆ ತಾಲೂಕು ತಮ್ಮ ಆಡಳಿತದಿಂದ ನನಗೆ ರಾಜ್ಯೋತ್ಸವ ಪ್ರಶಸ್ತಿ ಕೊಡಿ ಅಂತ ಹೇಳ್ಬಿಟ್ಟು. ನಮ್ಮಲ್ಲಿ ಆ ಪರಿಪಾಠ ಇಲ್ಲ. ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಎಲ್ಲ ಪದಾಧಿಕಾರಿಗಳು ಕೂತ್ಕೊಂಡು ವಿಚಾರ ಮಾಡಿ, ಯಾರು ಯಾವ ಕ್ಷೇತ್ರದಲ್ಲಿ ಗಣನೀಯ ಸೇವೆಯನ್ನು ಸಲ್ಲಿಸಿರ್ತಾರೆ ಅಂಥವ್ರನ್ನ ಗುರುತಿಸಿ ನಾವು ಆಯ್ಕೆ ಮಾಡಿಬಿಟ್ಟು ಈ ಅಭಿನಂದನಾ ಪುರಸ್ಕಾರವನ್ನು ಮಾಡ್ತಾ ಇದ್ದೀವಿ ತಮಗೆ. ಜೊತೆಗೆ ಕನ್ನಡ ಸಾಹಿತ್ಯ ಪರಿಷತ್ತು ನಮ್ಮ ಸಿದ್ಧಲಿಂಗಪ್ಪನವರ ಒಂದು ಆಶಯದಂತೆ ಇದು ಕೇವಲ ಸಾಹಿತ್ಯ ಪರಿಷತ್ತಿಗೆ ಮಾತ್ರ ಸೀಮಿತ ಆಗಬಾರ್ದು, ಇದು ಜನಪರ ಪರಿಷತ್ ಆಗಬೇಕು ಅಂತಕ್ಕಂಥದ್ದು ಒಂದು ಆಶಯ ಅವ್ರದ್ದು. ಹಾಗಾಗಿ ಸಾಹಿತ್ಯ ಪರಿಷತ್ತು ಚಟುವಟಿಕೆಗಳ ಜೊತೆಗೆ ಬೇರೆ ಬೇರೆ ವೈವಿಧ್ಯಮಯ ಕಾರ್ಯಕ್ರಮಗಳನ್ನು, ನೂರಾರು ಕಾರ್ಯಕ್ರಮಗಳನ್ನು ನಮ್ಮ ಶಿರಾ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಹಮ್ಮಿಕೊಂಡು ಯಶಸ್ವಿಯಾಗಿ ನಡೆಸ್ಕೊಂಡ್ಬಂದಿದೆ. ಅದು ಆರೋಗ್ಯ ಇರ್ಬೋದು, ನೈರ್ಮಲ್ಯ ಇರ್ಬೋದು, ಪರಿಸರ ಇರ್ಬೋದು, ಮೂಢನಂಬಿಕೆ, ವೈಜ್ಞಾನಿಕ ಮನೋಭಾವನೆ, ವೈಚಾರಿಕತೆ, ಹೀಗೆ ಸಾಕಷ್ಟು ಕಾರ್ಯಕ್ರಮಗಳನ್ನು ಇವುಗಳ ಮೇಲೆ ಬೆಳಕು ಚೆಲ್ಲುವಂತಹ ವಿಷಯದಲ್ಲಿ ಸಾಕಷ್ಟು ಸಂಪನ್ಮೂಲಗಳ ವ್ಯಕ್ತಿಗಳನ್ನು ಕರೆತಂದು ನಾವು ಶಾಲಾ ಕಾಲೇಜುಗಳಲ್ಲಿ ಉಪನ್ಯಾಸ ಕೊಡ್ತಕ್ಕಂಥ ವಿಚಾರದಲ್ಲಿ ಸಾಕಷ್ಟು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಜೊತೆಗೆ ಈಗಾಗಲೇ ನಮ್ಮ 3 ವರ್ಷದಲ್ಲಿ 3 ಸಮ್ಮೇಳನ ಮಾಡಿದ್ದೇವೆ. ಮೊದಲನೇದಾಗಿ ಬರಗೂರಿನಲ್ಲಿ ದೊಡ್ಡಬಾಣಗೆರೆ ಮಾರಣ್ಣವರ ಸರ್ವಾಧ್ಯಕ್ಷತೆಯಲ್ಲಿ ಒಂದು ಸಮ್ಮೇಳನ, ಹೋಬಳಿ ಮಟ್ಟದ ಸಮ್ಮೇಳನ ಆಯಿತು. ಚಿದಾನಂದ ಗೌಡ ಸರ್ ಸಹ ಉಪಸ್ಥಿತರಿದ್ದರು. ಹಾಗೆ ದ್ವಾರನಕುಂಟೆನಲ್ಲಿ ಒಂದು ಗಡಿನಾಡು ಜಾನಪದ ಮೇಳ ಆಯಿತು. ಮತ್ತು ಕಳೆದ ವರ್ಷ ಶಿರಾ ತಾಲೂಕು ಮಟ್ಟದ ಸಾಹಿತ್ಯ ಸಮ್ಮೇಳನ ಶಿರಾದಲ್ಲಿ ಆಯಿತು. ಈ ಥರ 3 ಸಮ್ಮೇಳನಗಳನ್ನು ಮಾಡಿಸ್ಕೊಂಡ್ಬಂದಿದ್ದೇವೆ. ಅದರ ಜೊತೆಗೆ ಪ್ರತಿ ವರ್ಷ ಪ್ರತಿಭಾ ಪುರಸ್ಕಾರವನ್ನು SSLC ಮತ್ತು PUC ಮಕ್ಕಳು ಶೇಕಡ ಕನ್ನಡ ಭಾಷಾ ವಿಷಯದಲ್ಲಿ 100% ಅಂಕಗಳನ್ನು ಪಡೆದಿರ್ತಕ್ಕಂಥ SSLC ಮತ್ತು PUC ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನು ಮತ್ತು ಅತಿ ಹೆಚ್ಚು ಅಂಕಗಳನ್ನು ತಾಲೂಕಿನಲ್ಲಿ SLC PUCನಲ್ಲಿ ಪಡೆದಿರ್ತಕ್ಕಂಥ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನು ಈಗ 3 ವರ್ಷದಿಂದ ನಾವು ನಡೆಸ್ಕೊಂಡು ಬರ್ತಾ ಇದ್ದೇವೆ. ಹೀಗಾಗಿ ಇವತ್ತು ಅಭಿನಂದನಾ ಪುರಸ್ಕಾರದ ನಂತರ ಕವಿಗೋಷ್ಠಿ ಪ್ರಾರಂಭ ಆಗ್ತದೆ. ಕವಿಗೋಷ್ಠಿಯಲ್ಲಿ ಭಾಗವಹಿಸಲಿಕ್ಕೆ ತುಮಕೂರಿನಿಂದ ಸಾಕಷ್ಟು ಜನ ಸಾಹಿತಿಗಳು, ನಮ್ಮ ಕಮಲಾ ಮೇಡಮ್ ಹಿರಿಯ ಕಾದಂಬರಿಕಾರರು ಮತ್ತು ನಮ್ಮ ಬಾಹಾ ರಮಾಕುಮಾರಿ ಮೇಡಮ್ ರವರು, ಅವರು ಒಳ್ಳೆಯ ಸಾಹಿತಿಗಳು ಕೂಡ, ಖ್ಯಾತ ಸಾಹಿತಿಗಳು. ಅದರ ಜೊತೆಗೆ ನಿಕಟಪೂರ್ವ ಅಧ್ಯಕ್ಷರು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ನಮ್ಮ ಶೈಲಾ ನಾಗರಾಜ್ ಮೇಡಮ್ ಇವರೆಲ್ಲರೂ ಸಹ ಆಗಮಿಸಿದ್ದಾರೆ. ಇದು ಎರಡನೇ ಕಾರ್ಯಕ್ರಮ. ಈ ಅಭಿನಂದನಾ ಕಾರ್ಯಕ್ರಮ ಮತ್ತು ಕವಿಗೋಷ್ಠಿ ಎರಡೂ ಸಹ ಯಶಸ್ವಿ ಆಗಲಿ ಅಂತ ಹೇಳ್ಬಿಟ್ಟು ಆಶಿಸ್ತಾ ನನಗೆ ಅವಕಾಶ.
ರಾಜ್ಯ ರಾಷ್ಟ್ರ ಮಟ್ಟದ ಸಾಹಿತ್ಯ ಕ್ಷೇತ್ರದಲ್ಲಿ ಕೆಲಸವನ್ನು ಮಾಡಿದ್ದಾರೆ. ಮುಂದಿನ ಯುವ ಪೀಳಿಗೆಗೆ ಒಂದಷ್ಟು ಶಕ್ತಿಯನ್ನು ತುಂಬತಕ್ಕಂಥ ಕೆಲಸವನ್ನು ಕನ್ನಡ ಸಾಹಿತ್ಯ ಪರಿಷತ್ತು ಮಾಡಬೇಕು ಅಂತಕ್ಕಂಥ ಮನವಿಯನ್ನು ಕೂಡ ಅವ್ರು ಮಾಡಿದ್ದಾರೆ. ಹೌದು, ಕನ್ನಡ ಸಾಹಿತ್ಯ ಪರಿಷತ್ತಿನ ಕೆಲಸ ಯುವಕರನ್ನ ಮತ್ತು ಉತ್ಸಾಹಿಗಳನ್ನ ಅಣಿಗೊಳಿಸಿ ಮುಂದಿನ ಅವರ ಸಾಹಿತ್ಯ ಕೃಷಿಯನ್ನು ಉತ್ತಮಪಡಿಸ್ತಕ್ಕಂಥದ್ದು ನಮ್ಮೆಲ್ಲರ ಆಶೆ ಆಗಿದೆ. ಆ ನಿಟ್ಟಿನಲ್ಲಿ ಶಿರಾ ತಾಲೂಕಿನಲ್ಲಿ ಕಳೆದ ವರ್ಷ 2 ವರ್ಷದಲ್ಲೂ ಕೂಡ ಒಂದು ಕಾರ್ಯಾಗಾರ ಮಾಡಿದ್ದಾರೆ. ಅದ್ರ ಜೊತೆಗೆ ಕನ್ನಡ ಶಿಕ್ಷಕರಿಗೆ ಕಾರ್ಯಾಗಾರ ಆಗಿದೆ. ಇನ್ನು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ವಿದ್ಯಾರ್ಥಿಗಳನ್ನ ಸೇರಿಸಿಕೊಂಡು ಉಪಯುಕ್ತವಾದಂತ ಕಮ್ಮಟಗಳನ್ನ ಮಾಡೋದ್ರ ಮುಖಾಂತರ ಅದಕ್ಕೂ ಕೂಡ ಉಪಯುಕ್ತವಾದಂತಹ ಕೆಲಸ ಮಾಡಬೇಕು ಅನ್ನೋದು ಪಾಂಡುರಂಗನವರ ತಂಡದ ಆಲೋಚನೆ ಕೂಡ ಆಗಿದೆ. ಸ್ನೇಹಿತರೆ, ನಾವು ಸಾಹಿತ್ಯ ಪರಿಷತ್ತು ಕೆಲಸ ಕಾರ್ಯಗಳನ್ನ ಮಾಡ್ತಕ್ಕಂಥದ್ದು ಸಂಘಟನೆ ಮಾಡೋದು ಬಹಳ ಸುಲಭ. ಆದ್ರೆ ಆ ಸಂಘಟನೆಗೆ ಪೂರಕವಾಗಿ ಬರ್ತಕ್ಕಂಥ ಜನಸಾಮಾನ್ಯರು ಮತ್ತೆ ಆ ಸಂಘಟನೆಗೆ ಬರ್ಬೇಕಾಗ್ತಕ್ಕಂಥ ಅಭಿಮಾನಿಗಳು ಹೆಚ್ಚು ಸಂಖ್ಯೆಯಲ್ಲಿ ಬಂದಾಗ ಇನ್ನೊಂದಷ್ಟು ಉತ್ಸಾಹ ಸ್ಫೂರ್ತಿ ಬರುತ್ತೆ. ಇಲ್ಲ ಅಂದ್ರೆ ಕೆಲಸ ಮಾಡ್ತಕ್ಕಂಥ ಉತ್ಸಾಹ ಅಂತಕ್ಕಂಥದ್ದು ಕುಗ್ಬಿಡುತ್ತೆ. ಆ ಕಾರಣಕ್ಕೋಸ್ಕರ ಶಿರಾ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಸಹೃದಯರಿಗೆ ವಿನಂತಿ ಏನಂದ್ರೆ, ನೀವು ಮೊದಲು ಸಾಹಿತ್ಯವನ್ನ ಓದ್ತಕ್ಕಂಥ, ಸಾಹಿತ್ಯವನ್ನ ಪ್ರೀತಿಸ್ತಕ್ಕಂಥ, ಸಾಹಿತಿಗಳನ್ನ ಪೋಷಿಸ್ತಕ್ಕಂಥ ಈ ಕೆಲಸಕ್ಕೆ ದೊಡ್ಡ ಮನಸ್ಸನ್ನು ಮಾಡಿ. ದೊಡ್ಡ ದೊಡ್ಡ ಕೆಲಸಗಳನ್ನ ಬೇರೆ ಬಿಡಿ, ಸಣ್ಣ ಕೆಲಸ ಕೇಳ್ತಾ ನೀವು ಕಿವಿಯಾರ ಕೇಳೋದು, ಮತ್ತೆ ನಿಮಗೆ ಬಂದ್ರೆ ಹೇಳೋಂಥದ್ದು, ಮತ್ತೆ ಹೇಳುವ ಕೇಳುವುದನ್ನ ನೋಡೋವಂಥದ್ದು, ಈ ಮೂರು ಕೆಲಸ ಬಹಳ ಸುಲಭವಾದದ್ದು. ಈ ಮೂರಲ್ಲಿ ಯಾವ್ದಾದ್ರು ಒಂದರಲ್ಲಿ ಪಾಲ್ಗೊಂಡ್ರೆ ಅದು ಸಾಹಿತ್ಯ ಸೇವೆಯನ್ನು ಮಾಡದಂತೆ.